ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಯುದ್ಧ ಭೂಮಿಯಲ್ಲಿ ಎದುರಾಗ್ತಿರೋ ಬೆದರಿಕೆಗಳ ನಡುವೆ ಭಾರತೀಯ ಸೇನೆ ತನ್ನ ಹಳೆಯ ಸೋವಿಯತ್ ಯುಗದ T-72 ಟ್ಯಾಂಕ್ಗಳನ್ನು ಮಾನವರಹಿತ Robotic ಯುದ್ಧ ವಾಹನಗಳಾಗಿ ಪರಿವರ್ತಿಸುವ ಬಗ್ಗೆ ಆಲೋಚಿಸುತ್ತಿದೆ. ಈ ಯೋಜನೆ ಡ್ರೋನ್ಗಳು ಮತ್ತು ಸುಧಾರಿತ ಟ್ಯಾಂಕ್ ವಿರೋಧಿ ಕ್ಷಿಪಣಿಗಳಂತಹ ಆಧುನಿಕ ಬೆದರಿಕೆಗಳಿಗೆ ಪ್ರತಿರೋಧ ತೋರುವ ಗುರಿ ಹೊಂದಿದೆ. ವಿಶೇಷವಾಗಿ ಹೆಚ್ಚಿನ ಅಪಾಯದ ಕಾರ್ಯಾಚರಣೆಯ ಪ್ರದೇಶದಲ್ಲಿ ಟ್ಯಾಂಕ್ಗಳ ಹೆಚ್ಚುತ್ತಿರುವ ದುರ್ಬಲತೆಯನ್ನು ಪರಿಹರಿಸುವ ಗುರಿ ಹೊಂದಿದೆ. ಈ ಹಳೆಯ ಯುದ್ಧ ಟ್ಯಾಂಕ್ಗಳನ್ನು Unmanned Robotic ಟ್ಯಾಂಕ್ಗಳಾಗಿ ಪರಿವರ್ತಿಸುವ ಮೂಲಕ ಯುದ್ಧ ಭೂಮಿಯಲ್ಲಿ ಸೈನಿಕರ ಸುರಕ್ಷತೆಯನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದೆ. ಮಾನವರಹಿತ ವೈಮಾನಿಕ ವಾಹನಗಳು ಮತ್ತು ಉನ್ನತ ದಾಳಿಯ ಯುದ್ಧ ಸಾಮಗ್ರಿಗಳ ಮುಂದೆ ಮೈನ್ ಬ್ಯಾಟಲ್ ಟ್ಯಾಂಕ್ಗಳು ಮಂಕಾಗಿರುವ ಹಿನ್ನೆಲೆಯಲ್ಲಿ ಟ್ಯಾಂಕ್ಗಳ ಕಾರ್ಯಕ್ಷಮತೆ ಹಾಗೂ ಕಾರ್ಯಾಚರಣೆಯ ಜೀವಿತಾವಧಿಯನ್ನು ವಿಸ್ತರಿಸುವ ಗುರಿಯನ್ನು ಭಾರತೀಯ ಸೇನೆ ಹೊಂದಿದೆ. ಹಾಗಾದ್ರೆ ಯುದ್ಧ ಟ್ಯಾಂಕ್ಗಳಿಗೆ Robotic ಟಚ್ ಕೊಡೋಕೆ ಭಾರತೀಯ ಸೇನೆ T-72 Ajeya ಟ್ಯಾಂಕ್ಗಳನ್ನೇ ಚೂಸ್ ಮಾಡ್ತಿರೋದು ಯಾಕೆ? ಭಾರತೀಯ ಯುದ್ಧ ಭೂಮಿಯಲ್ಲಿ ಅಜೇಯನ Ajeya ಓಟ ಹೇಗಿದೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಭಾರತೀಯ ಸೇನೆಯಲ್ಲಿ Ajeya ಎಂದೇ ಗುರುತಿಸಲ್ಪಟ್ಟಿರುವ USSR ಯುಗದ T-72 main battle tank 4 ದಶಕಗಳಿಗೂ ಹೆಚ್ಚು ಕಾಲ ಭಾರತದ ಶಸ್ತ್ರಸಜ್ಜಿತ ದಳದ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸಿದೆ. 1970ರ ದಶಕದಲ್ಲಿ ಭಾರತೀಯ ಸೇನೆಗೆ ಸೇರ್ಪಡೆಗೊಂಡು ನಂತರ 1984ರಿಂದ ಅವಡಿಯ ಹೆವಿ ವೆಹಿಕಲ್ ಫ್ಯಾಕ್ಟರಿನಲ್ಲಿ ದೇಶೀಯವಾಗಿ ಉತ್ಪಾದಿಸಲಾಗುತ್ತೆ. ಈ ಟ್ಯಾಂಕುಗಳು ಭಾರತೀಯ ಭೂಸೇನೆಯ ಬೆನ್ನೆಲುಬಾಗಿದ್ದು 1999ರ ಕಾರ್ಗಿಲ್ ಯುದ್ಧ ಮತ್ತು ವಿವಿಧ ದಂಗೆ ನಿಗ್ರಹ ಕಾರ್ಯಾಚರಣೆಗಳಂತಹ ಸಂಘರ್ಷದಲ್ಲಿ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿವೆ. ಭಾರತೀಯ ಸೇನೆ ತನ್ನ ಮೈನ್ ಬ್ಯಾಟಲ್ ಟ್ಯಾಂಕ್ಗಳಿಗೆ ಆಧುನಿಕತೆಯ ಟಚ್ ಕೊಡೋಕೆ T-72 battle tank ಅನ್ನೇ ಆಯ್ಕೆ ಮಾಡಿಕೊಳ್ಳೋಕೆ ಹಲವು ಕಾರಣಗಳಿವೆ. T-72 Ajeya ಭಾರತದ ಪರ ಅನೇಕ ಯುದ್ಧಗಳಲ್ಲಿ ತನ್ನ ಸಾಮರ್ಥ್ಯ ಮತ್ತು ಕಾರ್ಯಕ್ಷಮತೆಯನ್ನ ಸಾಬೀತುಪಡಿಸಿದೆ. 1984ರ ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆಯಲ್ಲಿ ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳ ವಿರುದ್ಧದ ಹೋರಾಟದಲ್ಲಿ ಅಮೃತ್ಸರದ ಸ್ವರ್ಣ ಮಂದಿರದ ದ್ವಾರದಲ್ಲಿ ನಮ್ಮ ಸೇನಾಪಡೆಗೆ ಬೆಂಗಾವಲಾಗಿ ನಿಂತಿದ್ದು ಇದೇ T-72 main battle tank. ಶ್ರೀಲಂಕಾದಲ್ಲಿಯೂ ಈ Main Battle Tank ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿದೆ.
1980-90ರ ದಶಕದಲ್ಲಿ ಶ್ರೀಲಂಕಾ LTTE ಉಗ್ರರ ವಿರುದ್ಧದ ಹೋರಾಟದಲ್ಲಿ ಸೋತು ಸುಣ್ಣವಾಗಿದ್ದಾಗ ಇದೇ T-72 Ajeya main battle tank Indian peace keeping force ಜೊತೆ ಶ್ರೀಲಂಕಾದ ನೆಲಕ್ಕೆ ಪಾದಾರ್ಪಣೆ ಮಾಡುತ್ತೆ. ವಿಶೇಷವಾಗಿ ಶ್ರೀಲಂಕಾದ ಜಾಫ್ನಾದಲ್ಲಿ ತನ್ನ ಶಕ್ತಿ ಮೀರಿದ ಹೋರಾಟದ ಮೂಲಕ LTTE ಪಡೆಗಳ ನಡ ಮುರಿಯುತ್ತೆ ಈ T-72 Ajeya main battle tank. 1999ರ ಕಾರ್ಗಿಲ್ ಯುದ್ಧದ ಸಮಯದಲ್ಲೂ T-72 main battle tank ಅನ್ನ ಲಡಾಖ್ನ ಮ್ಯಾನಾಲಿಯ ಕೋಲ್ಡ್ ಡೆಸರ್ಟ್ ನಲ್ಲಿ ನಿಯೋಜಿಸಲಾಗುತ್ತೆ. ಅಲ್ಲಿನ ತೀವ್ರ ಹಿಮಪಾತ ಮತ್ತು -40 ಡಿಗ್ರಿ ತಾಪಮಾನದ ನಡುವೆಯೂ ಪಾಕಿಸ್ತಾನಿ ಸೇನೆಯ ಮೇಲೆ ಬೆಂಕಿ ಉಂಡೆಗಳನ್ನ ಉಗುಳುವ ಮೂಲಕ ಪಾಕಿಸ್ತಾನಿ ಪಡೆಗಳಿಗೆ ಮಣ್ಣು ಮುಕ್ಕಿಸಿದ್ದು ಇದೇ T-72 Ajeya. ಇನ್ನು 2001-2002ರ ಆಪರೇಷನ್ ಪರಾಕ್ರಮ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಲೈನ್ ಆಫ್ ಕಂಟ್ರೋಲ್ ಬಳಿ T-72 Ajeya battle ಟ್ಯಾಂಕ್ಗಳನ್ನ ಮುನ್ನೆಲೆಗೆ ತರಲಾಗಿತ್ತು. 2025ರ ಆಪರೇಷನ್ ಸಿಂಧೂರ್ ಸಮಯದಲ್ಲೂ ಲೈನ್ ಆಫ್ ಕಂಟ್ರೋಲ್ ಬಳಿ T-72 ಯುದ್ಧ ಟ್ಯಾಂಕ್ಗಳನ್ನ ನಿಯೋಜಿಸಲಾಯಿತು. ಸುಧಾರಿತ explosive reactive armour MK2, 125 mm gun, night vision ಸಿಸ್ಟಮ್ಗಳನ್ನೊಳಗೊಂಡ Ajeya ಇದೀಗ ವಿದೇಶಿ ಬೇಡಿಕೆಗಳಿಗೂ ಪಾತ್ರವಾಗಿದೆ. ಭಾರತ ತನ್ನ ಹಳೆಯ T-72 Ajeya ಟ್ಯಾಂಕ್ಗಳನ್ನ ಆಧುನೀಕರಿಸಿ ಅವುಗಳನ್ನ ರಫ್ತು ಮಾಡಲು ಸಜ್ಜಾಗ್ತಿದೆ. ಆಫ್ರಿಕಾದಲ್ಲಿ ಈಜಿಪ್ಟ್, ನೈಜೀರಿಯಾ ಮತ್ತು ದಕ್ಷಿಣ ಆಫ್ರಿಕಾದಂತಹ ರಾಷ್ಟ್ರಗಳು ಈ ಟ್ಯಾಂಕ್ನ ಖರೀದಿಗೆ ಆಸಕ್ತಿ ತೋರಿಸಿವೆ. ಮಧ್ಯಪ್ರಾಚ್ಯದಲ್ಲಿ ಇರಾಕ್ ಮತ್ತು ಸಿರಿಯಾದಂತಹ ಸಂಘರ್ಷ ಪೀಡಿತ ಪ್ರದೇಶಗಳು ಈ ಟ್ಯಾಂಕ್ನ ಲಾಭ ಪಡ್ಕೊಳ್ಳೋಕೆ ಮುಂದಾಗ್ತಿವೆ. ಏಷ್ಯಾ ಪೆಸಿಫಿಕ್ ಭಾಗದಲ್ಲಿ ಇಂಡೋನೇಷ್ಯಾ ಮತ್ತು ಮಯನ್ಮಾರ್ ದೇಶಗಳು ಇವುಗಳ ಖರೀದಿಗೆ ನಿರ್ಧರಿಸಿವೆ. ಒಟ್ನಲ್ಲಿ ತನ್ನ 40ರ ಹರೆಯದಲ್ಲೂ ಈ ಟ್ಯಾಂಕ್ಗಳು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಆಕರ್ಷಣೆಗೆ ಪಾತ್ರವಾಗಿವೆ. ಉಕ್ರೇನ್ನಲ್ಲಿನ ಯುದ್ಧದಂತಹ ಇತ್ತೀಚಿನ ಸಂಘರ್ಷಗಳು ಸಾಂಪ್ರದಾಯಿಕ ಟ್ಯಾಂಕ್ಗಳು ಎದುರಿಸುತ್ತಿರೋ ಅಪಾಯಗಳನ್ನು ಸ್ಪಷ್ಟವಾಗಿ ತೋರಿಸ್ತವೆ. ಅಗ್ಗದ ಬೆಲೆಗೆ ದೊರಕುವ ಕಾಮಿಕೇಜ್ ಡ್ರೋನ್ಗಳು ಮತ್ತು ಟ್ಯಾಂಕ್ನ ದುರ್ಬಲ ಮೇಲ್ಭಾಗದ ರಕ್ಷಾ ಕವಚವನ್ನು ಹೊಡೆಯುವ FGM-148 javelin ಕ್ಷಿಪಣಿಯಂತಹ ಅತ್ಯಾಧುನಿಕ ಯುದ್ಧ ಸಾಮಗ್ರಿಗಳು ಮಾನವ ಸಹಿತ ಶಸ್ತ್ರಸಜ್ಜಿತ ವಾಹನಗಳಿಗೆ ಭಾರಿ ಹಾನಿಯುಂಟು ಮಾಡಿವೆ. ಹಾಗಾಗಿ ಟ್ಯಾಂಕ್ಗಳನ್ನ ಆಕ್ರಮಣಕಾರಿ ಕುಶಲತೆಗಿಂತಲೂ ಸ್ಥಿರ ರಕ್ಷಣಾತ್ಮಕ ಪಾತ್ರಗಳಲ್ಲಿ ಬಳಸಲಾಗ್ತಿದೆ. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಈಗಾಗಲೇ ತನ್ನ T-72 ರೂಪಾಂತರಗಳಲ್ಲಿ ಗಮನಾರ್ಹ ನವೀಕರಣಗಳನ್ನ ಜಾರಿಗೆ ತರುತ್ತಿದೆ. ಈ ಬದಲಾವಣೆಗಳಲ್ಲಿ ಅತ್ಯಾಧುನಿಕ ಅಗ್ನಿಶಾಮಕ ನಿಯಂತ್ರಣ ವ್ಯವಸ್ಥೆಗಳು, ಹೆಚ್ಚು ಶಕ್ತಿಶಾಲಿ 1000 HP ಎಂಜಿನ್ಗಳು ಮತ್ತು ಉತ್ತಮ ರಕ್ಷಣೆಗಾಗಿ ಸ್ಫೋಟಕ ಪ್ರತಿಕ್ರಿಯಾತ್ಮಕ ಆರ್ಮರ್ಗಳು ಅಂದ್ರೆ ಎಕ್ಸ್ಪ್ಲೋಸಿವ್ ರಿಯಾಕ್ಟಿವ್ ಆರ್ಮರ್ಗಳು ಸೇರ್ಕೊಂಡಿವೆ. ಡ್ರೋನ್ ದಾಳಿಯ ವಿರುದ್ಧ ರಕ್ಷಣೆ ಒದಗಿಸಲು ಕ್ಯಾನೋಡಿ ಸ್ಲಾಟ್ ಆರ್ಮರ್ನಂತಹ ವಿಶೇಷ ಆಡ್ ಆನ್ಗಳನ್ನ ಸ್ಥಾಪಿಸಲಾಗ್ತಿದೆ. ಅತ್ಯಂತ ಹಳೆಯ ಟ್ಯಾಂಕ್ಗಳನ್ನು ಮಾನವರಹಿತ ಮುಖ್ಯ ಯುದ್ಧ ಟ್ಯಾಂಕ್ಗಳನ್ನಾಗಿ ಪರಿವರ್ತಿಸಲಾಗುವುದು.
ಈ Robotic T-72ಗಳನ್ನು ಅತ್ಯಂತ ಅಪಾಯಕಾರಿ ಸ್ಥಾನಗಳಲ್ಲಿ ನಿಯೋಜಿಸಲಾಗುತ್ತೆ. ಉದಾಹರಣೆಗೆ ಶತ್ರು ಸ್ಥಾನಗಳ ಮೇಲೆ ದಾಳಿ ನಡೆಸೋದು ಅಥವಾ ಶತ್ರು ಡ್ರೋನ್ಗಳಿಂದ ತುಂಬಿರೋ ಪ್ರದೇಶಗಳಲ್ಲಿನ ದಾಳಿಗಳಿಗೆ ಇವುಗಳನ್ನ ನಿಯೋಜಿಸುವುದು ಇತ್ಯಾದಿ. ದೆಹಲಿಯಲ್ಲಿರೋ ಆರ್ಮಿ ಬೇಸ್ ವರ್ಕ್ಶಾಪ್ ವಾರ್ಷಿಕವಾಗಿ 50 ಟ್ಯಾಂಕ್ಗಳನ್ನು ಪರಿಶೀಲಿಸುವ ಸಾಮರ್ಥ್ಯ ಹೊಂದಿದ್ದು, ಇದು ಟ್ಯಾಂಕ್ನ ನವೀಕರಣಗಳಿಗೆ ಚಾಲನೆ ನೀಡುತ್ತೆ. ಭಾರತೀಯ ಸೇನೆ ಸದ್ಯ 2400 T-72 Ajeya ಟ್ಯಾಂಕ್ಗಳು ಮತ್ತು 1200 T-90 Bhishma ಒಳಗೊಂಡಂತೆ ಒಟ್ಟು 4200ಕ್ಕೂ ಹೆಚ್ಚು ಯುದ್ಧ ಟ್ಯಾಂಕ್ಗಳನ್ನ ಹೊಂದಿದೆ. 2030ರ ವೇಳೆಗೆ 1770 T-72 ಟ್ಯಾಂಕ್ಗಳನ್ನ Unmanned ಮೈನ್ ಬ್ಯಾಟಲ್ ಟ್ಯಾಂಕ್ಗಳಾಗಿ ನವೀಕರಿಸುವ ಗುರಿಯನ್ನ ಹೊಂದಲಾಗಿದೆ. ಸಕ್ರಿಯ ಯುದ್ಧ ವಲಯಗಳಲ್ಲಿ ಗುಂಡುಗಳು ಮತ್ತು ರಾಕೆಟ್ಗಳನ್ನ ನಿಯಮಿತವಾಗಿ ಹಾರಿಸುವುದರ ಜೊತೆಗೆ ಹೆಚ್ಚಿನ ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳು, ಶೆಲ್ಗಳು ಮತ್ತು ಮದ್ದುಗುಂಡುಗಳನ್ನು ಯುದ್ಧ ಭೂಮಿಗೆ ಪೂರೈಕೆ ಮಾಡಲು Unmanned ಗ್ರೌಂಡ್ ವೆಹಿಕಲ್ಗಳನ್ನು ಅಭಿವೃದ್ಧಿಪಡಿಸುವ ಅನಿವಾರ್ಯತೆ ಭಾರತೀಯ ಸೇನೆಗಿದೆ. ಇತ್ತೀಚೆಗೆ ಭಾರತ ತನ್ನ ಶಸ್ತ್ರಸಜ್ಜಿತ ಪಡೆಗಳನ್ನು ಆಧುನೀಕರಿಸುವತ್ತ ಗಮನ ಹರಿಸುತ್ತಿದೆ. ಈ ಪ್ರಯತ್ನದ ಕೇಂದ್ರ ಬಿಂದುವೆಂದ್ರೆ ಅದರ ಪ್ರಮುಖ ಯುದ್ಧ ಟ್ಯಾಂಕ್ಗಳಾದ T-72 Ajeya ಮತ್ತು T-90 ಭೀಷ್ಮಗಳಿಗೆ ಗಣನೀಯ ಅಪ್ಗ್ರೇಡ್ ಕಾರ್ಯಕ್ರಮ. ಭಾರತೀಯ ಸೇನೆ ಕೇವಲ ಹೆಚ್ಚು ಶಕ್ತಿಶಾಲಿ ಯಂತ್ರಗಳನ್ನ ಖರೀದಿಸಲು ಮಾತ್ರ ನೋಡ್ತಿಲ್ಲ, ಈಗಾಗಲೇ ಅಸ್ತಿತ್ವದಲ್ಲಿರೋ ಅಸ್ತ್ರಗಳಿಗೆ ಆಧುನಿಕತೆಯ ಟಚ್ ಕೊಡೋಕೆ ಭಾರತ ಹೂಡಿಕೆ ಮಾಡ್ತಿದೆ. ಇನ್ನು T-72 main battle tank ನ ಸೃಷ್ಟಿಕರ್ತ ರಷ್ಯಾ ಕೂಡ ಅದನ್ನೊಂದು AI ಚಾಲಿತ Unmanned ಮೈನ್ ಬ್ಯಾಟಲ್ ಟ್ಯಾಂಕ್ ಆಗಿ ಅಭಿವೃದ್ಧಿಪಡಿಸಲು ಮುಂದಾಗ್ತಿದೆ. ಕಡಿಮೆ ವೆಚ್ಚ, ವಿಶ್ವಾಸಾರ್ಹತೆ, ರಕ್ಷಣಾ ವೈಶಿಷ್ಟ್ಯಗಳು ಮತ್ತು ಅದರ ವೇಗದ ಕಾರಣಗಳಿಂದಾಗಿ T-72 tank ಅನ್ನು ಸ್ಟಮ್ ರಿಮೋಟ್ ಕಂಟ್ರೋಲ್ಡ್ ಟ್ಯಾಂಕ್ ಗಾಗಿ ಆಯ್ಕೆ ಮಾಡಲಾಗಿದೆ. T-72 ಮಾನವ ರಹಿತ ಟ್ಯಾಂಕ್ಗಳನ್ನು ನಿಯೋಜಿಸುವುದರಿಂದ ಸಶಸ್ತ್ರ ಪಡೆಗಳ ಕಾರ್ಯಾಚರಣೆಯ ವೇಗವನ್ನು ಗಮನಾರ್ಹವಾಗಿ ಬದಲಿಸಬಹುದು. ಈ T-72 unmanned main battle ಟ್ಯಾಂಕ್ಗಳನ್ನು ದೂರದಿಂದಲೇ ನಿಯಂತ್ರಿಸಬಹುದು. ಇದರಿಂದಾಗಿ ಶತ್ರುಗಳ ಗುಂಡಿನ ದಾಳಿಯಲ್ಲಿ ಸಿಬ್ಬಂದಿಗಳಿಗೆ ಅಪಾಯಗಳು ಕಡಿಮೆಯಾಗುತ್ತವೆ. T-72ಗಳನ್ನು Unmanned ಮೈನ್ ಬ್ಯಾಟಲ್ ಟ್ಯಾಂಕ್ಗಳಾಗಿ ಪರಿವರ್ತಿಸುವ ಯೋಜನೆ ಕೆಲವೊಂದು ಸವಾಲುಗಳನ್ನ ಒಳಗೊಂಡಿದೆ. ಒಂದೇ ಒಂದು T-72 ಅನ್ನ ಮರುಜೋಡಿಸುವ ವೆಚ್ಚ ಸುಮಾರು 25 ಕೋಟಿ ರೂಪಾಯಿಗಳಷ್ಟಾಗಬಹುದು. ಅದೇ ವೆಚ್ಚದಲ್ಲಿ ಇನ್ನೊಂದು T-72 battle tank ಅನ್ನ ಖರೀದಿಸಬಹುದೆಂಬುದು ಹಲವು ರಕ್ಷಣಾ ತಜ್ಞರ ವಾದವಾಗಿದೆ. ಯುದ್ಧ ಭೂಮಿಯಲ್ಲಿ ಸೈನಿಕರ ಪ್ರಾಣಹಾನಿಯನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಈ Robotic Unmanned ಮೈನ್ ಬ್ಯಾಟಲ್ ಟ್ಯಾಂಕ್ಗಳ ಅಭಿವೃದ್ಧಿ ಅನಿವಾರ್ಯವಾಗಿದೆ. ಇದು ಮಿತ್ರರೇ, T-72 Ajeya main battle ಟ್ಯಾಂಕ್ಗೆ ಹೊಸ ರೂಪ ನೀಡುವ ಮೂಲಕ ಭಾರತ ಹೇಗೆ ಪಾಕ್ಗೆ ಟಕ್ಕರ್ ಕೊಡೋಕೆ ಮುಂದಾಗಿದೆ ಎಂಬುದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.